ನಮಸ್ಕಾರ, ನನ್ನ ಹೆಸರು Ravindra Venshi ಅಂತ, ಟೇಕ್ವಾಂಡೋ ಗರ್ಲ್ ಸಿನಿಮಾದ ನಿರ್ದೇಶಕ. ಟೇಕ್ವಾಂಡೋ ಗರ್ಲ್ ಈ ಸಿನಿಮಾದ ವಿಶೇಷತೆ ಏನು ಅಥವಾ ಈ ಸಿನಿಮಾ ಯಾಕೆ ನೋಡಬೇಕು ಅನ್ನೋದು ಮೊದಲ ಪ್ರಶ್ನೆ ಎಲ್ಲರಿಗೂ ಬರಬಹುದು. ಯಾಕಂದರೆ ಇವತ್ತು ಚಿತ್ರರಂಗಕ್ಕೆ ಚಿತ್ರರಂಗದಲ್ಲಿ ಸುಮಾರಷ್ಟು ಸಿನಿಮಾಗಳು ಬರ್ತವೆ, ಸುಮಾರು ಥರದ ಸಿನಿಮಾಗಳು ಬರ್ತವೆ. ಆದರೆ ಮಕ್ಕಳಿಗೋಸ್ಕರನೇ ಸಿನಿಮಾಗಳು ಬರ್ತಾ ಇದೆಯಾ ಅಂತ ಒಂದು ಪ್ರಶ್ನೆ. ಖಂಡಿತ ಬರ್ತಾ ಇದ್ದು ಬರ್ತಾ ಇದೆ. ಒಂದು ಅಂಕಿಅಂಶದ ಪ್ರಕಾರ ವರ್ಷಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಕ್ಕಳ ಸಿನಿಮಾಗಳು ಸೆನ್ಸಾರ್ ಆಗ್ತವೆ, ಮಕ್ಕಳ ಸಿನಿಮಾ ಅಂತಲೇ ಸೆನ್ಸಾರ್ ಆಗ್ತವೆ. ಆದರೆ ಬಿಡುಗಡೆಗೆ ಬರೋದು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ಯಾಕೆ ಹೀಗೆ ಅಂದರೆ ಮಕ್ಕಳ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ. ಅಂದರೆ ಈಗ ನಾವು ಮಕ್ಕಳ ಸಿನಿಮಾ ಅಂತ ಮಾಡಿದಾಗ ಏನಾಗುತ್ತೆ ಅಂತಂದರೆ ಎಸ್ ಎಸ್ ಎಲ್ ಸಿ ಇಂದ ಕೆಳಗಡೆಯ ಮಕ್ಕಳನ್ನ ನಾವು ಟಾರ್ಗೆಟ್ ಮಾಡ್ತೀವಿ. ಈ ಹನ್ನೆರಡು ವರ್ಷ, ಹದಿಮೂರು ವರ್ಷ ಅಥವಾ ಸಿಕ್ಸ್ತು, ಸೆವೆಂತು, ಏಯ್ತು, ನೈನ್ತು. ಈ ಮಕ್ಕಳುಗಳು ಸ್ವತಂತ್ರವಾಗಿ ಶಾಲೆಯಿಂದ ಹೊರಗೆ ಬಂದು ಟಿಕೆಟ್ ತಗೊಂಡು ಸಿನಿಮಾ ನೋಡುವಂತಹ ಸ್ವಾತಂತ್ರ್ಯವನ್ನು ಅವರು ಹೊಂದಿರೋದಿಲ್ಲ. ಅವರು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ ಅಥವಾ ಶಾಲೆಯ ಮುಖ್ಯಸ್ಥರ ಮೇಲೆ ಡಿಪೆಂಡ್ ಆಗಬೇಕಾಗುತ್ತೆ. ಹಾಗಾಗಿ ನಮ್ಮ ಸಿನಿಮಾಗಳನ್ನ ನಾವು ಮಾಡಿದಾಗ, ಮಕ್ಕಳ ಸಿನಿಮಾಗಳು ಅಂತ ಮಾಡಿದಾಗ ಅವುಗಳನ್ನ ಪೋಷಕರು ಅವ್ರನ್ನ ಬಿಡುವು ಮಾಡಿಕೊಂಡು ಈ ಸಿನಿಮಾಗಳಿಗೆ ಕರ್ಕೊಬರ್ಬೇಕಾಗುತ್ತೆ, ಅದು ಶಾಲೆಯ ನಂತರ. ಈ ಒಂದು ಕಾರಣದಿಂದ ಏನಾಗುತ್ತೆ, ನಮ್ಮ ಮಕ್ಕಳ ಸಿನಿಮಾಗಳು ಯಾವತ್ತೂ ಕೂಡ ಪ್ರೇಕ್ಷಕರಿಲ್ಲದೆ ಸೊರಗ್ತವೆ. ಒಂದು ಕಾಲದಲ್ಲಿ ನಿಮಗೆ ಗೊತ್ತಿರ್ಬೋದು, ಸುಮಾರಷ್ಟು ಸಿನಿಮಾಗಳು twenty five days, hundred days ಮಕ್ಕಳ ಸಿನಿಮಾಗಳು ಓಡಿವೆ. ಯಾಕಂದರೆ ಅವಾಗ ಮನರಂಜನೆಗೆ ಬೇರೆಯದೇ ಆದಂತಹ ಒಂದು ವ್ಯಾಖ್ಯಾನ ಇತ್ತು, ಅವರೆಲ್ಲರೂ ಕೂಡ ಸಿನಿಮಾಗೆ ಬಂದು ನೋಡಬೇಕಾಗಿತ್ತು. ಆದರೆ ಇವತ್ತು ನಮ್ಮ ಅಂಗೈಯಲ್ಲೇ, ನಮ್ಮ ಮೊಬೈಲಲ್ಲೇ ಸಾಕಷ್ಟು ಮನರಂಜನೆ ಮಕ್ಕಳಿಗೆ ಬೇಕಾದಂತಹ ವಿಷಯಗಳು ಸಿಗ್ತಾ ಇರೋದ್ರಿಂದ ಈ ಸಿನಿಮಾವನ್ನು ಒಂದಷ್ಟು ಪೋಷಕರು ಕಡೆಗಣಿಸಿದ್ದಾರೆ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಈ ಟೇಕ್ವಾಂಡೋ ಗರ್ಲ್ ಸಿನಿಮಾನ ಮಕ್ಕಳಿಗೆ ಕರ್ಕೊಂಬಂದು ತೋರಿಸಲೇಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಇದು ಒಂದು ಮೋಟಿವೇಶನಲ್ ಸಿನಿಮಾ ಒಂದು. ಎರಡನೇದೇನಪ್ಪ ಅಂದರೆ ಮಕ್ಕಳಿಗೆ ಇವತ್ತಿನ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಆತ್ಮರಕ್ಷಣೆ ಅಥವಾ ಸ್ವಯಂ ರಕ್ಷಣೆ ಎಷ್ಟರ ಮಟ್ಟಿಗೆ ಮುಖ್ಯ. ಇವತ್ತು ನಿಮಗೆಲ್ಲ ಗೊತ್ತಿದೆ, ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಹೆಣ್ಣು ಮಕ್ಕಳನ್ನ, ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ಅಕ್ಕರನ್ನ, ತಂಗಿಯರನ್ನ ಎಲ್ಲರನ್ನ ನಾವು ಕಾಯೋದಕ್ಕಾಗೋದಿಲ್ಲ. ಅವರಿಗೆ ಒಂದಷ್ಟು ಸೆಲ್ಫ್ ಪ್ರೊಟೆಕ್ಷನ್, ಕಾನ್ಫಿಡೆನ್ಸ್ನ ತುಂಬಬೇಕಾಗುತ್ತೆ. ಯಾವುದೇ ಒಂದು ಮಾರ್ಷಲ್ ಆರ್ಟ್, ನಾನಿಲ್ಲಿ ಟೇಕ್ವಾಂಡೋನ ಒಂದು ಸಾಂಕೇತಿಕವಾಗಿ ತೊಗೊಂಡಿದ್ದೀನಿ, ಇದು ಟೇಕ್ವಾಂಡೋನೇ ಕಲಿಬೇಕು ಅಂತಿಲ್ಲ. ಇದೇ ಥರದ ಮಾರ್ಷಲ್ ಆರ್ಟ್ಸ್ ಸುಮಾರಷ್ಟಿದೆ, ನಿಮಗೆ ಕರಾಟೆ ಇದೆ, ಕುಂಫು ಇದೆ, ಶಾಯ್ಚಿ ಇದೆ, ಆ ಥರದ್ದು ಒಂದು ಸುಮಾರಷ್ಟಿದೆ. ಆದರೆ ಟೇಕ್ವಾಂಡೋ ಯಾಕೆ ಮುಖ್ಯ ಆಗುತ್ತೆ ಅಂದರೆ ಇದು ಒಲಿಂಪಿಕ್ಸಲ್ಲಿದೆ. ಇದನ್ನು ನೀವು ಮೆಡಲಿಸ್ಟ್ ಆದರೆ ನಿಮಗೆ ಉದ್ಯೋಗದಲ್ಲಿರ್ಬೋದು ಅಥವಾ ಶಾಲೆಯ ಎಜುಕೇಷನ್ ಇರ್ಬೋದು, ಒಂದು ಕೋಟಾ ಸಿಗುತ್ತೆ, ಬೆನಿಫಿಟ್ಸ್ ಆಗುತ್ತೆ. ಜೊತೆಗೆ ಅದನ್ನು ಕಲಿತವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಹಾಗೆಯೇ ಒಂದು ಸೆಲ್ಫ್ ಡಿಫೆನ್ಸ್ಗೆ ಯೂಸ್ ಆಗುತ್ತೆ.
ಸರ್, ಈಗ ಆ, ಒಂದು ಏನಂದರೆ ಈ ಮಕ್ಳು ಬೇ ಪುಟಾಣಿ ಸಫಾರಿ ಅಂತ ಒಂದು ಸಿನಿಮಾ ಮಾಡಿದ್ರು ಮಕ್ಕಳು ಮನೋರಂಜನೆ ಸಿನಿಮಾ. ಈಗ ಒಂದು ಬ ಬೇಬಿ ನಾಯಕಿನ ಇಟ್ಕೊಂಡು ಟೇಕ್ವಾಂಡೋ ಅಂತ ಫಸ್ಟ್ ಟೈಮು ಒಂದು ಟೇಕ್ವಾಂಡೋದ ಬಗ್ಗೆನೇ ಸಿನಿಮಾ ಮಾಡಿದ್ರಿ. ಪರ್ಟಿಕ್ಯುಲರ್ ಇದೇ ಏನಕ್ಕೆ ಸಿನಿಮಾ ಮಾಡಿದ್ರಿ ಈ ಹುಡುಗಿಗೆ?
ಸರ್, ಆ್ಯಕ್ಚುಲಿ ಏನಂತಂದರೆ ಟೇಕ್ವಾಂಡೋ ಗರ್ಲ್ ಬಂದ್ಬಿಟ್ಟು ಋತುಸ್ಪರ್ಶ ಅನ್ನೋ ಹುಡುಗಿ ಆಕ್ಟ್ ಮಾಡಿದ್ರು. ಅವಳು ರಿಯಲ್ ಟೇಕ್ವಾಂಡೋ ಚಾಂಪಿಯನ್. ನಾನು ಸಿನಿಮಾ ಮಾಡೋದಕ್ಕೆ ಅದು ಅಥವಾ ಮಕ್ಕಳ ಸಿನಿಮಾ ಮಾಡೋದಕ್ಕೆ ಅಂತ ಹೊರಟಾಗ ಏನಾಗುತ್ತೆ ಅಂದರೆ, ನಮ್ಮ ಮಕ್ಕಳು ನಮ್ಮ ಸಿನಿಮಾಗಳಲ್ಲಿ ನಮಗೆ ಲಿಮಿಟೆಡ್ ಕಥೆಗಳು ಸಿಗ್ತವೆ ಮಕ್ಕಳ ಸಿನಿಮಾ ಅಂದಾಗ. ಈ ಎಜುಕೇಷನ್ ಸಂಬಂಧ, ಯಾಕಂದರೆ ನಾವು ಹೆಚ್ಚು ಕಡಿಮೆ ಮಕ್ಕಳ ಸಿನಿಮಾ ಮಾಡೋರೆಲ್ಲರ ಚಿತ್ತ ಒಂದು ಸಬ್ಸಿಡಿ ಮೇಲೆ ಹೋಗುತ್ತೆ. ನಾವು ಥಿಯೇಟ್ರಿಕಲ್ ಕಲೆಕ್ಷನ್ಗಿಂತ ಹೆಚ್ಚಾಗಿ ಟು ಬಿ ಫ್ರ್ಯಾಂಕ್ ಹೇಳ್ಬೇಕಂದ್ರೆ ಸಬ್ಸಿಡಿ ಬರುತ್ತಲ್ಲ, ಅದಕ್ಕೋಸ್ಕರ ಒಂದು ಸಿನಿಮಾ ಮಾಡೋಣ. ಸಬ್ಸಿಡಿಗೆ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಈ ಮಕ್ಕಳಿಗಿಂತ ಹೆಚ್ಚಾಗಿ ಅಲ್ಲಿ ಕುಳಿತುಕೊಳ್ಳೋ ಜೂರಿಗಳಿಗೆ ಓಕೆ ಓಕೆ ಆಗಂತ ಕತೆ ತಗೊಳ್ಳೋಣ, ಆ ಥರದ್ದು ಒಂದಷ್ಟು ತಲೆಗೆ ಬರುತ್ತೆ. ಆದರೆ ನನ್ನ ಉದ್ದೇಶ ಏನಪ್ಪ ಅಂದರೆ, ಇದನ್ನು ಜೂರಿಗಳಿಗಿಂತ ಹೆಚ್ಚಾಗಿ ಬೇಕಾಗಿರೋದು ಮಕ್ಕಳೇ ನೋಡಬೇಕು. ಯಾಕಂದರೆ ಒಂದು ಜಂಗಲ್ ಬುಕ್ ಮಕ್ಕಳು ನೋಡ್ತವೆ, ಸುಮಾರಷ್ಟು ಮಕ್ಕಳ ಸಿನಿಮಾಗಳು, ಇಂಗ್ಲೀಷ್ ಹಾಲಿವುಡ್ ಸಿನಿಮಾಗಳನ್ನ ಮಕ್ಕಳು ನೋಡ್ತವೆ ಅಂದಮೇಲೆ ನಮ್ಮ ಸಿನಿಮಾ ಕೂಡ ಮಕ್ಕಳೇ ನೋಡಲಿ. ಹಾಗಾದರೆ ಏನು ಡಿಫ್ರೆಂಟಾಗಿ ಕೊಡ್ಬೋದು? ಮತ್ತು ಬರೀ ಸಿನಿಮಾ ನೋಡಿ ಎದ್ದು ಹೋಗಬಾರ್ದು, ನೋಡಿದವ್ರಿಗೆ ಏನಾದ್ರು ಅದರಿಂದ ಕಲಿಬೇಕು ಅಂತ ಅನ್ಸ್ಬೇಕಂತ. ಈ ಟೇಕ್ವಾಂಡೋ ಅನ್ನೋದು ಒಂದು ವಿಶೇಷವಾದಂಥ ಕಲೆ, ಮತ್ತು ಭಾರತದಲ್ಲಿ, ಕರ್ನಾಟಕದಲ್ಲಿ, ಭಾರತದಲ್ಲಿ ಮೊಟ್ಟ ಮೊದಲ ಟೇಕ್ವಾಂಡೋ ಆಧಾರಿತ ಚಲನಚಿತ್ರ ಇದು. ಸೊ ಈ ನನ್ನ ಉದ್ದೇಶ ಎಷ್ಟೇ ಸರ್, ಈ ಸಿನಿಮಾ ನೋಡಿದ ನಂತರ ಸುಮಾರು ಅಷ್ಟು ಹತ್ತು ಮಕ್ಕಳು ನೋಡಿದ್ರೆ ಕನಿಷ್ಠ ಆರು ಮಕ್ಕಳಾದರೂ ಈ ಸಿನಿಮಾವನ್ನು ನಾನು ಟೇಕ್ವಾಂಡೋ ಕಲಿಬೇಕು ಅಂತ ಅಂದ್ಕೊಳ್ಳಿ ಅನ್ನೋ ಉದ್ದೇಶ ನಂದಾಗಿತ್ತು. ಹಾಗಾಗಿ ಪರ್ಟಿಕ್ಯುಲರ್ ಟೇಕ್ವಾಂಡೋನೇ ಬಳಸ್ಕೊಂಡೆ. ಯಾಕಂದರೆ ನನಗೆ ಟೇಕ್ವಾಂಡೋ ಬಳಸ್ಕೊಂಡ್ರೆ ಯೂಸ್ ಆದ ಏನು ಗೊತ್ತಾ, ಒಂದು ಬಂದು ಅವಳು ರಿಯಲ್ ಲೈಫ್ ಚಾಂಪಿಯನ್ ಆಗಿದ್ದು, ಹಾಗಾಗಿ ನಾನು ಏನು ಕಲಿಸ್ಕೊಡೋಂಥ ಅವಶ್ಯಕತೆ ಇರಲಿಲ್ಲ. ಎರಡನೇದು ಟೇಕ್ವಾಂಡೋ ಒಂದು ವಿಶೇಷವಾದ ಕಲೆಯಾಗಿತ್ತು ಮತ್ತು ಅಟ್ರಾಕ್ಷನ್ ಜಾಸ್ತಿ ಇತ್ತು, ಹಾಗಾಗಿ ನನಗೆ ಅದು ಯೂಸ್ಫುಲ್ ಆಯಿತು.
ಆಮೇಲೆ ಎರಡನೇ ಎರಡನೇ ಸರ್, ಈಗ ನೀವು ಫಸ್ಟು ಪುಟಾಣಿ ಸಫಾರಿ ಅಂತ ಒಂದು ಸಿನಿಮಾ ಮಾಡಿದ್ರಿ, ಅದಾದಮೇಲೆ ವರ್ಣಮಯ ಅಂತ ಒಂದು ಸಿನಿಮಾ ಮಾಡಿದ್ರಿ, ಜಾನ್ರ ಚೇಂಜು. ಅದಾದಮೇಲೆ ಮಠ ಅಂತ ಒಂದು ಸಿನಿಮಾ ಮಾಡಿದ್ರಿ, ಅದು ಜಾನ್ರ ಚೇಂಜು. ಒಂದು ಲೆವೆಲಿಗೆ ಹೋಗ್ತಾ ಹೋಗ್ತಾ ಅದಾದಮೇಲೆ ವಾಸಂತಿ ನೆಲದಾಗ ಬಂತು, ಅದಾದಮೇಲೆ ನೈಟ್ ಕರ್ಫ್ಯೂ ಬಂತು. ಸಡನ್ನಾಗಿ ಹಿಂಗೆ ಹೋಗ್ತಾ ಇದ್ರು ಸ್ಟಾರ್ಗೆ ಹೋಗ್ಬಿಟ್ಟು ಮತ್ತೆ ಯಾಕೆ ಮತ್ತೆ ಮತ್ತೆ ಮಕ್ಳಿಗೆ ಸಿನಿಮಾಗೆ ಬಂದ್ರಿ, ಉದ್ದೇಶ ಏನು?
ಸರ್, ಇದು ಸಿನಿಮಾ ಅಂತ ಬಂದಾಗ ಕತೆ ಅಷ್ಟೇ ಮುಖ್ಯ ಅಂತ ಅನ್ಕೋತೀನಿ ನಾನು. ಬಹುಶಃ ಅದು ನನ್ನ ಗ್ರಹಿಕೆ ಇರ್ಬೋದು. ಇಲ್ಲಿ ಸ್ಟಾರ್ ಸಿನಿಮಾ ಅಂತಿಲ್ಲ, ಮಕ್ಕಳ ಸಿನಿಮಾ ಅಂತಿಲ್ಲ, ಎಲ್ಲಕ್ಕೂ ಒಂದು ಕತೆ ಹೇಳಲೇಬೇಕು, ಎಲ್ಲಕ್ಕೂ ಒಂದು ಕ್ಯಾಮ್ರಾ ಬಳಸಲೇಬೇಕಾಗುತ್ತೆ. ಒಂದು ಈಗ ನಾನು ನೈಟ್ ಕರ್ಫ್ಯೂ ಅಂತ ಒಂದು ಆ್ಯಕ್ಷನ್ ಥ್ರಿಲ್ಲರ್ ಮಾಡಿದಾಗ ಅದರಲ್ಲಿ ಒಂದಷ್ಟು ಸ್ಟಾರ್ ಕಾಸ್ಟ್ ಇತ್ತು ಸಿನಿಮಾದಲ್ಲಿ. ಮಾಲೇಶ್ ಅವರಿದ್ದರು, ರಂಗನಾಥ್ ಬಾಬು ಅವರಿದ್ದರು, ಸಾಧು ಕೋಕಿಲ ಇದ್ದರು, ಸೊ ಪ್ರಮೋದ್ ಶೆಟ್ಟಿ ಅವರಿದ್ದರು. ಅಂದರೆ ಅದು ಕಮರ್ಷಿಯಲ್ ಪಾರ್ಟ್ ಬೈಲರ್ ಅಂತ ಏನು ಹೇಳ್ತೀವಿ ಆ ಜಾನರಲ್ಲಿ ಇತ್ತು. ಅದಾದ ನಂತರ ಏಕ್ದಮ್ ನಾನು ಮಕ್ಕಳ ಸಿನಿಮಾ ಬಂದಾಗ ಸುಮಾರಷ್ಟು ಇದೇ ಪ್ರಶ್ನೆಯನ್ನು ಕೇಳಿದ್ರು. ಆದರೆ ನನ್ನ ಉದ್ದೇಶ ಏನಪ್ಪ ಅಂದರೆ, ಈ ಕಥೆನ ನಾನು ಹೇಳಬೇಕಿತ್ತು. ಈ ಕಥೆನ ನಾನು ಕಮರ್ಷಿಯಲ್ ಹೇಳೋದಕ್ಕೆ ಹೋದಾಗ ಏನಾಗುತ್ತೆ, ನಾನು ಎಲ್ಲೋ ಒಂದು ಕಡೆ ಅದರ ಭಾವಕ್ಕೆ ಧಕ್ಕೆ ತರ್ತೀನಿ ಅಂತ ಅನಿಸ್ತು. ಮತ್ತು ನನಗೇನು ಅಂತಂದರೆ, ಒಂದು ಸಿನಿಮಾದ ನಂತರ ಮತ್ತೆ ಅದೇ ಥರದ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ನಾವು ಸ್ಟೋರಿ ಏನಾಗುತ್ತೆ, ಒಂದು ಸಿನಿಮಾ ಒಂದು ಕತೆ ಅಂದರೆ ಬೇರೆ ಕತೆ ಚೇಂಜ್ ಮಾಡಬೇಕು ಅನ್ಸುತ್ತೆ. ಹಾಗಾಗಿನೇ ನಾವು ಮಕ್ಕಳ cinema, horror cinema, love story, philosophical, action thriller, ಮತ್ತೆ ಮಕ್ಕಳ ಸಿನಿಮಾ ಹಿಂಗೆ ಹೋಗ್ತಾ ಇದ್ದೀನಿ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ ಸರ್, ಇನ್ನೊಂದು, ಇತ್ತೀಚಿನ ವರ್ಷಗಳಲ್ಲಿ ನಾನು ನೋಡ್ದಂಗೆ ಈಗ ಮಕ್ಕಳು ಸಿನಿಮಾ ಬರ್ತಾ ಇತ್ತು, ಥಿಯೇಟರ್ ರಿಲೀಸ್ ಆಯ್ತಾ ಇತ್ತು. ಆದರೆ ಫಸ್ಟ್ ಟೈಮು ಇತ್ತೀಚಿನ ವರ್ಷಗಳಲ್ಲಿ ಫಸ್ಟ್ ಟೈಮ್ ಕಟೌಟ್ ಅಂತ ಒಂದು ಇದು ಮಾಡಿದ್ದಾರೆ ಮಗುಗೆ. ಇದ್ರದ್ದು ನಿಮ್ಮ ಅನುಭವ ಏನು? ಇದು ನೀವು ಮಾಡಿಸಿದ್ದ ಅಥವಾ ಅವ್ರು ಮಾಡಿರೋದ?
ಆ್ಯಕ್ಚುಲಿ ಸರ್ ಆ್ಯಕ್ಚುಲಿ ಕಟೌಟು ಮತ್ತು ಇವೆಲ್ಲ ಒಂದು ಒಂದು ಮಟ್ಟಿಗಿನ ಜನರನ್ನು ಸೆಳೀತವೆ, ಮೊದಲನೇ ಪಾಯಿಂಟ್. ಎರಡನೇದೇನಪ್ಪ ಅಂದರೆ, ಇದರಲ್ಲಿ ನನ್ನ ಕೈವಾಡ ಏನಿಲ್ಲ, ನಿರ್ಮಾಪಕರ ಒಂದು ಅಭಿರುಚಿ, ಅವ್ರಿಗೆ ಆ ಸಿನಿಮಾವನ್ನು ದೊಡ್ಡದಾಗಿ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಮತ್ತು ಒಂದಷ್ಟು ಜನರನ್ನ ಈಗ ನವರಂಗಲ್ಲಿ ಆಸುಪಾಸು ಹೋಗೋರಿಗೆ ಅದು ಅಟ್ರಾಕ್ಷನ್ ಆಗಿ ಒಂದಷ್ಟು ಜನರು ಪ್ರೇಕ್ಷಕರನ್ನ ಅದು ಸೆಳಿಬೋದು ಅನ್ನೋ ಉದ್ದೇಶ ಇತ್ತು. ಅದು ಮಾಡಿದ್ರೆ ಆ್ಯಕ್ಚುಲ್ ಹಾಗೆ ನೋಡಿದ್ರೆ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದ ಮಟ್ಟಿಗೆ ಒಂದು ಮಕ್ಕಳ ಸಿನಿಮಾಗೆ ಇಷ್ಟು ದೊಡ್ಡ ಕಟೌಟ್ ಬಿದ್ದಿರೋದು ಇದೇ ಫಸ್ಟ್ ಅಂತ ಅನಿಸುತ್ತೆ.
ಹ್ಞೂ ಓಕೆ, ಆಮೇಲೆ ಇನ್ನೊಂದು ಏನಂದರೆ, ಈಗ ನೀವು ನೈಟ್ ಕರ್ಫ್ಯೂ ಆಗಲಿ ಅದೇನಾದ್ರು ಸ್ಟಾರ್ ಸಿನಿಮಾ, ಅದು ಪಬ್ಲಿಸಿಟಿ ಅದು ಇದು, ಇದಕ್ಕೆ ಪ್ರಿಪ್ರೇಷನ್ನು ಅಥವಾ ಸ್ಕೂಲಿಗೆ ತೋರಿಸೋದು ಅಥವಾ ನಿರ್ಮಾಪಕರು ನೀವು ಯಾವ ರೀತಿ ಈಗ ಈ ವೀಕು ನವರಂಗ್ ಏನಾರು ಸಿನಿಮಾ ಮುಗೀತು, ಈ ವೀಕ್ ಅಥವಾ ಮುಂದಿನ ವಾರ ಕಂಟಿನ್ಯೂ ಮಾಡ್ತೀರಾ, ಹೇಗೆ ಮಕ್ಕಳಿಗೆ ಪ್ರಯತ್ನ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಮುಂದೆ?
ಸರ್, ಆ್ಯಕ್ಚುಲಿ ಪರ್ಟಿಕ್ಯುಲರ್ಲಿ ನಾವು ಸಿನಿಮಾದವರು ಒಂದು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ನಮ್ಮ ಟಾರ್ಗೆಟ್ ಆಡಿಯನ್ಸ್ನ ನಾವು ನಾವು ಮನ ಮನಸ್ಸಲ್ಲಿ ಸ್ಕೆಚ್ ಹಾಕೋತೀವಿ.
ಹ್ಞೂ
ಓ, ಈ ಸಿನಿಮಾ ಯೂತ್ ಸಿನಿಮಾ, ಇದು ಫ್ಯಾಮಿಲಿ ಸಿನಿಮಾ, ಇದು ಮಾಸ್ ಸಿನಿಮಾ. ನಿಮ್ಗೆ ಗೊತ್ತಿರ್ಬೋದು, ಸಿನಿಮಾ ಪ್ರತಿ ಸಾರಿ ಬಿಡುಗಡೆ ಮಾಡುವಾಗ ಕೂಡ ನಾವು ಯೋಚನೆ ಮಾಡ್ತೀವಿ, ಡಿಸ್ಟ್ರಿಬ್ಯೂಟರ್ ಕೂಡ ಯೋಚನೆ ಮಾಡ್ತೀವಿ. ಡಿಸ್ಟ್ರಿಬ್ಯೂಟರ್ ಕೂಡ ಆ ಸೆಂಟ್ರಲ್ಲಿ ಕನ್ನಡ ಸಿನಿಮಾ ಹೋಗಲ್ಲ, ಆ ಸೆಂಟ್ರಲ್ಲಿ ಫ್ಯಾಮಿಲಿ ಜನ ಜಾಸ್ತಿ ಬರ್ತಾರೆ, ಆ ಸೆಂಟ್ರಲ್ಲಿ ಫೈಟಿಂಗ್ ಫಿಲಮ್ ಓಡುತ್ತೆ, ಈ ಥರ ಪ್ಲ್ಯಾನ್ ಮಾಡ್ತಾರೆ. ಮಕ್ಕಳ ಸಿನಿಮಾ ಅಂದಾಗ ನಮಗೆ ಪ್ಲ್ಯಾನೇ ಇಲ್ಲ. ಯಾಕಂದರೆ ಮಕ್ಕಳು ಹೆಂಗೆ ಅಡ್ವರ್ಟೈಸ್ಮೆಂಟ್ ಮಾಡೋದು ಹೇಳಿ? ಉದಯವಾಣಿ ಪೇಪರ್ಲಿ ಹಾಕ್ತೀವ, ಕನ್ನಡಪ್ರಭದಲ್ಲಿ ಹಾಕ್ತೀವ, ಇನ್ನೊಂದು ನ್ಯೂಸ್ ಪೇಪರ್ಲಿ ಹಾಕ್ತೀವ, ಅದು ಮಕ್ಕಳಿಗೆ ತಲುಪಲ್ಲ ಒಂದು. ಯಾಕಂದರೆ ಮಕ್ಕಳು ಪೇಪರ್ ಓದಲ್ಲ. ಬೇಡಪ್ಪ, ಒಂದಷ್ಟು ನ್ಯೂಸ್ ಚಾನಲ್ ಅಡ್ವರ್ಟೈಸ್ ಮಾಡ್ತೀವ, ನ್ಯೂಸ್ ಚಾನಲ್ ಮಕ್ಕಳು ನೋಡಲ್ಲ. ಓಕೆ, then ಏನು ಮಾಡೋಣ, ಬೇಡ ಇಂಟರ್ನೆಟಲ್ಲಿ ಫೇಸ್ಬುಕ್ಕು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೊಡೋಣವಾ, ಸೋಷಿಯಲ್ ಮೀಡಿಯಾನ ಪೇರೆಂಟ್ಸು ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ನಮಗೆ ನಿಜಕ್ಕೂ ತುಂಬ ಕಷ್ಟಕರ ಪ್ರಚಾರ ಅಂತಂದರೆ ಈ ಮಕ್ಕಳ ಸಿನಿಮಾದು. ನಾವು ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ವಿ, ನಮ್ಮ ಆಡಿಯನ್ಸ್ ಇರೋದು ಸ್ಕೂಲ್ಗಳಲ್ಲಿ. ಹಾಗೆ ನಿರ್ಮಾಪಕರು ಮತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ, ನಾವು ಡೈರೆಕ್ಟಾಗಿ ಸ್ಕೂಲ್ಗಳಿಗೆ ಹೋಗಿ ಸ್ಕೂಲ್ಗಳಿಗೆ ಒಂದು ಪ್ರಚಾರ ಮಾಡಿ ನಿಮ್ಮ ಮಕ್ಕಳು ನೋಡಲೇಬೇಕಾದ ಸಿನಿಮಾ ಯಾಕೆ ನೋಡಬೇಕು ಅಂತ ಅವ್ರು ಕನ್ವಿನ್ಸ್ ಮಾಡಿ ಬರ್ತಾ ಇದೀವಿ. ಹಾಗೆಯೇ ನಿರ್ಮಾಪಕರು ಒಂದು ಆಫರ್ ಕೂಡ ಇಟ್ಟಿದ್ದಾರೆ, ಶಾಲಾ ವತಿಯಿಂದ ಮಕ್ಕಳೇನಾದ್ರು ಬಂತು ಅಂದರೆ ಅವರಿಗೆ ಟಿಕೆಟ್ ದರದಲ್ಲಿ ಅರ್ಧ ಅರ್ಧದಷ್ಟನ್ನು ಕಡಿತ ಮಾಡ್ತಾರೆ.
ಓಕೆ.
ಸರ್, ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಮಕ್ಕಳ ಸಿನಿಮಾ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಆಸ್ ಅ ಡೈರೆಕ್ಟರ್?
ಸರ್, ತುಂಬ ಚಾಲೆಂಜಿಂಗು. ಯಾವಾಗ ನೀವು ಚಿತ್ರಮಂದಿರಕ್ಕೆ ಬಿಡ್ತೀವಿ ಅಂದಾಗ, ಇಲ್ಲ ನಾನು ಒಂದು ಮಕ್ಕಳ ಸಿನಿಮಾವನ್ನು ನನ್ನ ಗ್ರಹಿಕೆಗೆ ಮಾಡ್ಕೋತೀನಿ, ಅದನ್ನು ಒಂದು ಸರ್ಕಾರ ಸಹಾಯಧನ ಜೊತೆಗೆ ಒಂದಷ್ಟು ಚಿಕ್ಕ ಪುಟ್ಟ ರೈಟ್ಸು ಯೂಟ್ಯೂಬಲ್ಲಿ ಮಾಡ್ಕೋತೀನಿ ಅಂತ ಆ ಲಿಮಿಟೆಡ್ ಮಿತಿಯೊಳಗೆ ಮುಗಿಸ್ಕೊಂಡ್ರೆ ಸೇಫ್. ಇವತ್ತು ನಾವು ಸಾಕಷ್ಟು ಜನ ಮಕ್ಕಳ ಸಿನಿಮಾಗಳು ಮಾಡಿ ವರ್ಷಕ್ಕೆ ಇಪ್ಪತ್ತು ಸಿನಿಮಾ ಅಂದರೆ ತಿಂಗಳು ಒಂದು ಒಂದೂವರೆ ಸಿನಿಮಾ ಎರಡು ಸಿನಿಮಾ ಲೆಕ್ಕದಲ್ಲಿ ಮಾಡ್ತಾ ಇರೋದು ಯಾ ಇದೇ ಕಾರಣಕ್ಕೆ. ಸರ್ಕಾರದ ಸಹಾಯಧನ ಒಂದು ಮೂರು ಸಿನಿಮಾಗಳಿಗೆ ಬರ್ತವೆ, ಅಥವಾ ಅದಾದಮೇಲೆ ಇನ್ನು ಇಪ್ಪ ಇನ್ನು ಮಿಕ್ಕದ ಸಿನಿಮಾಗಳು ಕೂಡ ಒಂದು ಅಮೌಂಟು ಸಹಾಯಧನ ಬರುತ್ತೆ ಒಂದು. ಎರಡನೇದು ಅಲ್ಲಲ್ಲೇ ಎಲ್ಲೊಂದು ಕಡೆ ಪ್ರಚಾರ ಮಾಡ್ಕೊಂಡ್ರೆ, ಎಲ್ಲೊಂದು ಕಡೆ ಪ್ರದರ್ಶನ ಮಾಡ್ಕೊಂಡ್ರೆ ಒಂದಷ್ಟು ಸೇಫ್ ಆಗ್ತೀವಿ ಅಂತ. ಇದಿಷ್ಟೇ ಅಂದರೆ ಚಾಲೆಂಜಿಂಗ್ ಅಂದರೆ ನೀವು ರಿಲೀಸ್ ಮಾಡೋಕೆ ಹೋದಾಗ ಚಾಲೆಂಜಿಂಗ್, ರಿಲೀಸ್ ಮಾಡಲಿಲ್ಲ ಅಂದರೆ ನೀವು ಆ ಮಿತಿಲೇ ಸಿನಿಮಾ ಮಾಡ್ಕೊಂಡ್ರೆ ಒಂದು ಸಿನಿಮಾ ಆಗುತ್ತೆ ಸರ್ ಅಷ್ಟೇ. ನಾವು ಮಕ್ಕಳಿಗೆ ತೋರಿಸ್ತೀವೋ ಇಲ್ಲೋ ಗೊತ್ತಿಲ್ಲ, ಸಿನಿಮಾ ಅಂತೂ ಆಗುತ್ತೆ.
ಆಮೇಲೆ ಈಗ ಇತ್ತೀಚೆಗೆ ಸಬ್ಸಿಡಿಗೆ ಅಂತಾನೆ ಸಿನಿಮಾಗಳು ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಸುದ್ದಿ ಏನೋ ನಿಜಾನೂ ಇರಬಹುದು.
ಹ್ಞೂ ಹ್ಞೂ ಖಂಡಿತವಾಗಿ ಮಾಡ್ತಾರೆ ಸರ್.
ನಿಮ್ಮ ಅಭಿಪ್ರಾಯ?
ನೀವು ಅಕ್ಟೋಬರ್ ನವಂಬರ್ಗೆ ಹೋಗ್ಬಿಟ್ರೆ ಗೊತ್ತಾಗುತ್ತೆ. ಅಕ್ಟೋಬರ್ ನವಂಬರ್ ಡಿಸೆಂಬರಲ್ಲಿ ಸೆನ್ಸಾರ್ಗೆ ಎಷ್ಟು ರಶ್ ಇರುತ್ತೆ ಅಂದರೆ, ಯಾಕಂದ್ರೆ ನವಂಬರ್ ಹದ್ ಯೂಶ್ವಲಿ ನವಂಬರ್ ಹದಿನೈದಕ್ಕೆ ಸೆನ್ಸಾರ್ಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ನೀವು ಎಷ್ಟು ಸಿನಿಮಾಗಳಿರ್ತವೆ ಅಂದರೆ ಆ ಟೈಮಲ್ಲಿ ನಮ್ಮ ಸೆನ್ಸಾರ್ ಅಧಿಕಾರಿಗಳು ದಿನಕ್ಕೆ ಐದು ಸಿನಿಮಾ, ಆರು ಸಿನಿಮಾ, ಏಳು ಸಿನಿಮಾ ನೋಡ್ತಾರೆ, ಅಥವಾ ಎರಡೆರಡು ತಂಡ ಮಾಡಿ, ಹೋದ ವರ್ಷ ಎರಡೆರಡು ತಂಡ ಮಾಡಿ ಸಿನಿಮಾಗಳು ನೋಡ್ತಾ ಇದ್ರು. ಸಬ್ಸಿಡಿಗೋಸ್ಕರನೇ ಸಿನಿಮಾಗಳು ಮಾಡ್ತಾ ಇದ್ದಾರೆ, ಆ ಜೂರಿಗಳಿಗೋಸ್ಕರನೇ ಸಿನಿಮಾ ಮಾಡ್ತಾ ಇದ್ದಾರೆ. ಆ ಸತ್ಯ ಖಂಡಿತವಾಗೂ ಸತ್ಯ. ಅದು ಆ್ಯಕ್ಚುಲಿ ಕರೆಕ್ಟಾಗಿ ನಾವು ಫಿಲ್ಮ್ ಮಾಡೋದಾದರೆ ಆ ಥರ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡಬಾರ್ದು. ಯಾಕಂದರೆ ಸಿನಿಮಾ ಸಬ್ಸಿಡಿ ಅಮೌಂಟಲ್ಲಿ ಸಿನಿಮಾ ಮಾಡೋದು ಅಂದರೆ ನಾವು ತುಂಬ ಕ್ರೂಡ್ ಸಿನಿಮಾ ಮಾಡ್ದಂಗೆ ಆಗುತ್ತೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅದು ನಿಜ. ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋರು ಇದ್ದಾರೆ, ನಾವಂತೂ ಮಾಡಿಲ್ಲ.
ಅವ್ರಿಗಿಂತ ನೀವು ಹೇಗೆ ಭಿನ್ನ?
ಸರ್, ನಾನು ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದಾಗ ಮಕ್ಕಳ ಸಿನಿಮಾ ರಿಲೀಸ್ ಮಾಡ್ತೀನಿ. ನಾನು ಎರಡೂ ಸಿನಿಮಾ ಮಾಡ್ತೀನಿ, ಪುಟಾಣಿ ಸಫಾರಿ ಮತ್ತು ಟೇಕ್ವಾಂಡೋ ಗರ್ಲು. ಪುಟಾಣಿ ಸಫಾರಿ ಬಂದು ನೂರು ದಿನ ಓಡಿದೆ. ನೀವು ಇವತ್ತು ಕೂಡ ಗೂಗಲ್ ಎಲ್ಲೋ ಟೈಪ್ ಮಾಡ್ತು ಅಂತಂದರೆ ನಿಮಗೆ ಎಲ್ಲ ಟಿ ವಿ ಚಾನಲ್ಗೂ ಕೂಡ ಚಿನ್ನಾರಿ ಮುತ್ತ ನಂತರ ಓಡ್ತಾ ಇದ್ದಂಥ ಸಿನಿಮಾ ಪುಟಾಣಿ ಸಫಾರಿ ಅಂತಿದೆ. ಸೊ ಹಾಗೆ ನಾನು ಸಿನಿಮಾ ಮಾಡಿದ್ಮೇಲೆ ಮಕ್ಕಳು ಸಬ್ಸಿಡಿ ತೊಗೊಂಡಿದ್ದೇನೋ ಬಿಟ್ಟಿದ್ದೇನೋ ಬೇರೆ, ಬಟ್ ಚಿತ್ರಮಂದಿರಕ್ಕಂತೂ ಸಿನಿಮಾ ತೊಗೊಂಡು ಬರ್ತೀನಿ. ಅದೇ ಥರ ಈ ಟೇಕ್ವಾಂಡೋದಲ್ಲಿ ಕೂಡ ಈ ಥರದ್ದು ಕಟೌಟ್ ಹಾಕಿ ನವರಂಗದಂಥ ಒಂದು ಸೆಂಟ್ರಲ್ ಪಾಯಿಂಟ್ ಇರೋಂಥ ಒಂದು ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡ್ತಿದ್ದೀವಿ. ಅದರ ಅರ್ಥ ನಿಮಗೆ ಗೊತ್ತಾಗುತ್ತೆ ನಾನು ಅವ್ರಿಗಿಂತ ಭಿನ್ನ ಭಿನ್ನ ಅಂದರೆ ಅವರು ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಜನಕ್ಕೆ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ ಅವ್ರಿಗೆ ಸಿನಿಮಾನ ತಲುಪಿಸೋದಕ್ಕೆ ಟ್ರೈ ಮಾಡ್ತೀನಿ.
ಈಗಿನ ಕನ್ನಡ ಚಿತ್ರರಂಗದಲ್ಲಿ ಕಮರ್ಷಿಯಲ್ ಭರಾಟೆ ಇದ್ದೇ ಇದೆ, ಫೈಟು, ಸಾಂಗು.
ಹ್ಞೂ
ಅದ್ರ ಮಧ್ಯದಲ್ಲಿ ನಿಮ್ಮ ಈ ಚಿತ್ರ ಹೇಗೆ ನುಗ್ಗುತ್ತೆ? ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ನಿಮಗೆ? ಸೇಫಾ ಈ ಥರ ಸಿನಿಮಾಗಳು ಮಾಡೋರಿಗೆ, ನಾಳೆ ಮಾಡೋರಿಗೆ ನಿಮ್ಮ ಈ ಸಂದರ್ಶನ ನೋಡಿ ಅವ್ರಿಗೆ ಉತ್ಸಾಹ ಬರುತ್ತಾ? ಅಥವಾ ನೀವು ಮನರಂಜನೆಗೆ ಸಿನಿಮಾನೇ ಇಷ್ಟ ಇಲ್ಲ ನಿಮ್ಗೆ ಮಾಡೋಕ್ಕೆ, ಇದನ್ನ ನಾವು ಮನರಂಜನೆ ಚಿತ್ರ ಅಂತ ತಗೋಬೋದಾ? ನಾವು ಯಾವ ಕ್ಯಾಟಗರಿಗೆ ಇದನ್ನು ಸೇರಿಸ್ಬೇಕು ಅಂತ ನೀವು?
ಸರ್, ಮನರಂಜನೆ ಚಿತ್ರ ಮಕ್ಕಳಿಗೆ, ನಮಗಲ್ಲ. ಈಗ ನಮ್ಮ ನಮ್ಮ ಅಭಿರುಚಿ, ನಾವು ದೊಡ್ಡವ್ರು, ನಾವು ನಮ್ಮ ನಾವು ಮಾಡೋ ಥರ ಸಿನಿಮಾನ ಮಕ್ಕಳಿಗೆ ತೋರಿಸಿದಾಗ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಫಾಸ್ಟಾಗಿ ಹೋಗುತ್ತೆ. ಮಕ್ಕಳ ಎಜುಕೇಟಿವ್ ಸಿನಿಮಾಗಳನ್ನ ನಾವು ನೋಡಿದ್ರೆ ನಮಗೆ ಬೇಜಾರಾಗುತ್ತೆ, ಯಾಕಂದ್ರೆ ನಮ್ಗೆ ಸಾಕಷ್ಟು ವಿಷಯ ಗೊತ್ತಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಟೇಕ್ವಾಂಡೋದ್ರಲ್ಲಿ ಟೇಕ್ವಾಂಡೋ ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ಟಿದ್ದೀವಿ, ಸೆಲ್ಫ್ ಡಿಫೆನ್ಸ್ ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ಟಿದ್ದೀವಿ. ಅದು ಬಹುಶಃ ಟೀನ್ಗಳಿಗೆ, ಇವತ್ತಿನ ಯೂತ್ಗೆ, ಯುವಕರಿಗೆ ಬೇಜಾರಾಗ್ಬೋದು. ಸೊ ನನ್ನ ಟಾರ್ಗೆಟ್ ಆಡಿಯನ್ಸು ಮಕ್ಕಳೇ ಅಂದಮೇಲೆ ಮಕ್ಕಳಿಗೆ ಸಿನಿಮಾ ನೋಡೋದು. ಇಲ್ಲಾಂದರೆ ಕೆಲವೊಮ್ಮೆ ಏನಾಗುತ್ತೆ, ಮಕ್ಕಳ ಸಿನಿಮಾವನ್ನ ದೊಡ್ಡವ್ರಿಗೆ ಮಾಡೋಕ್ಕೋಗಿ, ದೊಡ್ಡವ್ರ ಸಿನಿಮಾ ಮಕ್ಳು ಮಾಡೋಕ್ಕೋಗಿ ಎಡ್ಬಿಡಂಗೆ ಆಗ್ಬಿಟ್ಟು ಆಗ ಆ ಕಡೆಯಿಂದ ಈ ಕಡೆಯಿಂದ ಅಂತ ಆಗ್ಬಿಡುತ್ತೆ ಅಂತ ಸಾಕಷ್ಟು ಸಿನಿಮಾಗಳಾಗಿವೆ. ನಾನು ಟಾರ್ಗೆಟ್ ಇರೋದೇ ಮಕ್ಕಳ ಸಿನಿಮಾಗೆ. ಸೊ ಮಕ್ಕಳು ನೋಡಿದ್ರೆ ಅವ್ರಿಗೆ ಎಂಜ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಮಕ್ಕಳಲ್ಲದವರು ಅಭಿರುಚಿ ಬೇರೆಯವ್ರನ್ನ ನೋಡಿದ್ರೆ ಬಹುಶಃ ಅವ್ರಿಗೆ ರುಚಿಸೋದಿಲ್ಲ ಅಂತ ಅನ್ಕೋತೀನಿ.
ಸರ್, ನಿಮ್ಮ ಈ ಟೇಕ್ವಾಂಡೋ ಸಿನಿಮಾ ಯಾಕೆ ನೋಡಬೇಕು ಜನ?
ಜನ ಕಾಮನ್ ಆಡಿಯನ್ಸ್ ಯಾಕೆ ನೋಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಮಕ್ಕಳಿಗೆ ತೋರಿಸಲೇಬೇಕು ಸಿನಿಮಾ. ಮಕ್ಕಳ ಸೆಲ್ಫ್ ಡಿಫೆನ್ಸ್ಗೋಸ್ಕರ, ಮಕ್ಕಳ ಡಿಸಿಪ್ಲಿನ್ಗೋಸ್ಕರ, ಮಕ್ಕಳಿಗೆ ಒಂದು ಕಲಿಕೆಗೋಸ್ಕರ ಈ ಸಿನಿಮಾವನ್ನು ಅವ್ರು ನೋಡ್ಬೇಕಾದ್ರೆ ಮಕ್ಕಳಿಗೆ ಮನರಂಜನೆ ಇದೆ, ಮಕ್ಕಳಿಗೆ ಒಂದು ಎಜುಕೇಷನ್ ಇದೆ. ಪೋಷಕರೆಲ್ಲರೂ ಮಕ್ಕಳನ್ನ ಕರ್ಕೊಬಂದು ಈ ಸಿನಿಮಾ ತೋರಿಸ್ಬೇಕು. ಹಾಗೇನೆ ಶಿಕ್ಷಕರು ಕೂಡ, ಶಾಲಾ ಮಂಡಳಿ ಕೂಡ ಶಾಲಾ ವತಿಯಿಂದ ಮಕ್ಕಳಿಗೆ ಇದೊಂದು ಎಜುಕೇಟಿವ್ ಸಿನಿಮಾಗೆ ತೋರಿಸ್ಬೇಕು ಸರ್. ಯಾಕಂದ್ರೆ ನಾವು ಕಲಿಯುವಂಥ ವಿಶೇಷಗಳು ಸುಮಾರಷ್ಟಿವೆ ಮತ್ತು ಮಕ್ಕಳಿಗೋಸ್ಕರನೇ ಈ ಸಿನಿಮಾ ನಿರ್ಮಿತವಾಗಿದೆ.
ಇತ್ತೀಚೆಗೆ
ಸರ್, ಆ್ಯಕ್ಚುಲಿ ಏನಾಗಿದೆ ಅಂತಂದರೆ ಇವತ್ತು ನಡೀತಿರೋ ಕ್ರೈಮ್ಗಳು ಎಲ್ಲ ಟೈಮಲ್ಲೂ ಕ್ರೈಮ್ ಇತ್ತು, ಇವತ್ತು ಸ್ವಲ್ಪ ಜಾಸ್ತಿ ಇರ್ಬೋದು, ಇವತ್ತು ಅದ್ರ ಅದರ ನೋಡುವಿಕೆ ಜಾಸ್ತಿ ಇರ್ಬೋದು. ಯಾಕಂದರೆ ನಾನು ಇಲ್ಲಿ ಒಂದಷ್ಟು ಪಾಯಿಂಟ್ ಔಟ್ ಮಾಡ್ತೀನಿ ಸರ್. ನಮ್ಮ ಹಿರಿಯರು ತುಂಬ ಒಳ್ಳೆಯವರು ಸರ್. ಅವ್ರು ಒಳ್ಳೊಳ್ಳೆ ಸಿನಿಮಾಗಳು ನೋಡಿದ್ರು, ಬಂಗಾರದ ಮನುಷ್ಯ ನೋಡಿದ್ರು, ಅಣ್ಣವ್ರದ್ದು ಜನನಾಯಕ ನೋಡಿದ್ರು, ಇನ್ನೊಂದು ನೋಡಿದ್ರು. ನಮಗೆ ಜವಾಬ್ದಾರಿಯುತ ಸಿನಿಮಾಗಳನ್ನ ನೋಡಿದ್ರು, ನಾವು ಆ ಸಿನಿಮಾಗಳನ್ನ ನಾವು ನೋಡಿದ್ವಿ. ಆಗ ನಮಗೇನು ಅನಿಸ್ತು ಗೊತ್ತಾ, ಈ ಥರ ಇರಬೇಕು, ಅಣ್ಣವ್ರ ಥರ ಇರಬೇಕು, ಸೇವೆ ಮಾಡಬೇಕು, ಅಪ್ಪ ಇಂದ್ರ ನೋಡಬೇಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ತಂಗಿರ ಮದುವೆ ಮಾಡಬೇಕು, ಒಬ್ರಿಗೆ ನೋವು ಮಾಡಬಾರ್ದು, ನಾವು ಹಿಂಸೆ ತಂದರೂ ಕೂಡ ತ್ಯಾಗ ಮಾಡಬೇಕು. ಈ ಥರ ಸಿನಿಮಾಗಳು ನಮಗೆ ಬಂದವು. ಆದ್ರೆ ನಾವೀಗ ಕುಲ್ಗೆಟ್ಟು ಹೋಗಿದ್ದೀವಿ ಸರ್. ನಾವು ಕೆಟ್ಟ ಕೆಟ್ಟ ಸಿನಿಮಾ ನೋಡ್ತಾ ಇದ್ದೀವಿ, ಕ್ರೈಮ್ ಸಿನಿಮಾ ನೋಡ್ತಾ ಇದ್ದೀವಿ. ನಮಗೆ ಇವತ್ತು ಓಡ್ತಾ ಇರೋ ಸಿನಿಮಾಗಳೇ ಕ್ರೈಮೇ. ಹಾಗೆ ಇವತ್ತು ದೊಡ್ಡ ದೊಡ್ಡ ಸಿನಿಮಾಗಳು, ಅದ್ದೂರಿ ವೆಚ್ಚ ಸಿನಿಮಾಗಳಲ್ಲಿ ಮೇಯ್ನ್ ಏನಪ್ಪ ಅಂದರೆ ಹಿಂಸೆ ಇರುತ್ತೆ. ಅದನ್ನೇ ನಾವು ನೋಡಿ ಪೋಷಣೆ ಮಾಡ್ತಾ ಇದ್ದೀವಿ. ಯಾವತ್ತೂ ತಿಳ್ಕೊಳ್ಳಿ ಸರ್, ಯಾವುದನ್ನು ಜಾಸ್ತಿ ನಾವು ನೋಡ್ತೀವಿ ಆ ಥರ ಸಿನಿಮಾಗಳನ್ನೇ ನಾವು ತಯಾರು ಮಾಡ್ತೀವಿ. ನಾವು ನಮ್ಮ ಸರ್ವೈವಲ್ ಪ್ರಶ್ನೆ ಬಂದಾಗ ನಾನು ಕೂಡ ಆ ಥರದ್ದೇ ಸಿನಿಮಾಕ್ಕೆ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಅದೇ ಥರ ಸಿನಿಮಾಗಳನ್ನ ಮಾಡ್ತಾರೆ, ಅಂಥದ್ದೇ ಸಿನಿಮಾಗಳನ್ನ ಮುಂದಿನ ಪೀಳಿಗೆಗೆ ಕೊಟ್ಬಿಟ್ಟು ಹೋಗ್ತೀನಿ. ಹಾಗೆಯೇ ಕ್ರೈಮ್ ಅನ್ನೋದು ಜನರಲೈಸ್ ಆಗುತ್ತೆ ಸರ್ ತುಂಬ. ಈ ಅಂದರೆ ಮೊದಲೆಲ್ಲ ರಕ್ತ ಕಂಡ್ರೆ ನಮ್ಗೆ ಆಗಲ್ಲ ಅಂತಿದ್ವು, ಇವತ್ತು ನಾವು ರಕ್ತ ಆಕ್ಸಿಡೆಂಟ್ ಆದರೆ ವಿಡಿಯೋ ಮಾಡೋ ಲೆವೆಲ್ಗೆ ಬಂದಿದ್ದೀವಿ. ಅಂದರೆ ನಮ್ಗೆ ದಿನ ನೋಡಿ ನೋಡಿ ಜನರಲೈಸ್ ಆಗಿದೆ. ಹಾಗಾಗಿ ಕ್ರೈಮ್ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಸಿನಿಮಾಗಳ ಮೂಲಕ ನಾವು ಒಂದಷ್ಟು ತಿದ್ದುವಂಥ ಅವಕಾಶಗಳಿವೆ, ನಮಗೊಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ. ನನ್ನಂಥ ಚಿಕ್ಕ ನಿರ್ದೇಶಕರಿಗಲ್ಲ, ಅದು ದೊಡ್ಡ ನಿರ್ದೇಶಕರಿಗಿರ್ಬೇಕು. ಅದು ಅವ್ರುಗಳು ಮನಸ್ಸು ಮಾಡಿದ್ರೆ ಬೇಕಾದ್ರೆ ಒಂದಷ್ಟು ಸಮಾಜನ ತಿದ್ದಿ ಕೆಲಸ ಮಾಡೋದು. ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ಸ್ಟಾರ್ ಡೈರೆಕ್ಟರ್ಗಳು ಮಾಡಿದ್ರೆ ನಿಜಕ್ಕೂ ಸಮಾಜ ತಿದ್ಬೋದು ಸರ್. ಈಗ ನಾನು ಮಾಡೋ ಚಿಕ್ಕ ಪುಟ್ಟ ಸಿನಿಮಾಗಳಲ್ಲಿ ನಾನು ಯಾವುದೇ ಮೆಸೇಜ್ ಕೊಟ್ಟರು ಕೂಡ ತುಂಬ ಜನಕ್ಕೆ ತಲುಪಲ್ಲ, ಅದು ಒಂದು ಲಿಮಿಟೆಡ್ ಆಡಿಯನ್ಸ್ಗೆ ಅಷ್ಟೇ ತಲುಪುತ್ತೆ ಅಥವಾ ತಲುಪ್ತಾನೆ ಇರ್ಬೋದು. ದೊಡ್ಡ ದೊಡ್ಡವರು ಈಗ ನೋಡಿ, ಅಣ್ಣವ್ರು ಮಾಡಿದ್ರು, ವಿಷ್ಣು ಸರ್ ಮಾಡಿದ್ರು, ಅಂಬರೀಷ್ ಸರ್ ಮಾಡಿದ್ರು, ಈ ಥರದವ್ರು ದೊಡ್ಡ ದೊಡ್ಡವ್ರು ಮಾಡಿದಾಗ ಖಂಡಿತವಾಗೂ ತುಂಬ ಜನ ತಲುಪುತ್ತೆ, ತುಂಬ ಜನ ಫಾಲೋ ಮಾಡ್ತಾರೆ ಅವ್ರನ್ನ. ಹಾಗೆ ಇವತ್ತಿನ ಕಾಲಘಟ್ಟದಲ್ಲಿ ಕ್ರೈಮ್ ಯಾಕೆ ಜಾಸ್ತಿ ಆಗ್ತಿದೆ ಅಂತಂದರೆ, ಸಮಾಜದಲ್ಲಿ ಕ್ರೈಮ್ ಅನ್ನೋದನ್ನು ನಾವು ಜನರಲೈಸ್ ಮಾಡಿಬಿಟ್ಟಿದ್ದೀವಿ. ನೀವು ಮೊಬೈಲಲ್ಲಿ ಇವತ್ತು ವೆಬ್ ಸೀರೀಸ್ ಸಿಗ್ತಾ ಇದೆ, ಅದರಲ್ಲೂ ಕೂಡ ಸಾಕಷ್ಟು ಕ್ರೈಮ್ ಇದೆ. ಅದೇ ಥರ ಇದ್ರ ಸಿಗ್ತಾ ಇದೆ, ಇಲ್ಲಿ ಯೂಟ್ಯೂಬಲ್ಲಿ ಸಾಕಷ್ಟು ವಿಡಿಯೋಸ್ಗಳು ಸಿಗ್ತವೆ, ಅದು ಕೂಡ ಸಾಕಷ್ಟು ಕ್ರೈಮ್ ಇದೆ. ಕ್ರೈಮು, ಡಬಲ್ ಮೀನಿಂಗು, ಈ ಥರದೊಂದು ಕಪಿ ಚೇಷ್ಟೆಗಳು, ಯಾವುದೋ ಗಂಭೀರವಲ್ಲದ ವಿಷಯಗಳ ಹೆಚ್ಚು ಹೆಚ್ಚು ಜನಗಳು ನೋಡ್ತಾ ಇರೋದ್ರಿಂದ, ಹೆಚ್ಚು ಹೆಚ್ಚು ನಾವು ತಯಾರಿಸ್ತಾ ಇರೋದ್ರಿಂದ ಇವತ್ತು ಕ್ರೈಮ್ ಅನ್ನೋದು ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ಹಾಸುಹೊಕ್ಕಾಗಿದೆ. ನೀವು ಫಾರ್ ಎಕ್ಸಾಂಪಲ್ ಇವತ್ತಿನ ಸಿನಿಮಾಗಳು ನೋಡಿದ್ರೆ ಸರ್, ಏನು ಕಲಿಸ್ತಾ ಇದ್ದೀವಿ ಅಂತಂದರೆ, ನಾನು ಅದೇ ನಾನು ಡೈರೆಕ್ಟ್ರಾಗಿ ಬಿಟ್ಬಿಟ್ಟು ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ಯಾರು ತಪ್ಪು ಮಾಡ್ತು ಅಂತಂದರೆ ಹೋಗಿ ಚುಚ್ಚಿಬಿಡು ಅನ್ನೋದು ಹೇಳ್ತಾ ಇದ್ದೀವಿ ಸರ್. ಅವ್ರನ್ನ ಕೊಂದು ಬಿಡು ಅನ್ನೋದು ಹೇಳ್ತಾ ಇದ್ದೀವಿ. ಪೊಲೀಸ್ ಸ್ಟೇಷನ್ಗೆ ಹೋಗಬೇಡ, ಕಾನೂನು ನಂಬಬೇಡ, ನೀನೇ ಕೊಲೆ ಮಾಡು ಅನ್ನೋದನ್ನ ನಾವು ಹೇಳ್ತಿದ್ದೀವಿ ಅನ್ನೋ ಅಂತ ನನಗನ್ಸುತ್ತೆ ಸರ್. ನೀವು ನೀವು ಕೂಡ ಸಿನಿಮಾಗಳು ನೋಡಿ ಬಹುಶಃ ನಿಮಗೂ ಹಂಗೆ ಅನ್ಸುತ್ತೆ. ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಾನು ಬರೆದಂತಹ ಸೀರಿಯಲ್ಗಳು ಕೂಡ ಸುಮಾರಷ್ಟು ಪಾತ್ರಗಳನ್ನು, ಚಿಕ್ಕ ಚಿಕ್ಕ ಪಾತ್ರಗಳನ್ನ, ಅಂದರೆ ಡೈಲಾಗ್ ಇರೋ ಪಾತ್ರಗಳನ್ನ ಕರೆದು ನಾನು ಕೊಡ್ತಾ ಇದ್ದೆ ಅಂದರೆ ಈಸಿಯಾಗಿ ಡೈಲಾಗ್ ಹೇಳ್ತೀವಿ ಅಂತ. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ, ಒಂದಷ್ಟು ದಿನ ನಾಟಕ ಇತ್ಯಾದಿಗಳಲ್ಲಿ ನೀವು ತೊಡಸ್ಕೊಂಡು ಬಂದ್ಬಿಡ್ತು ಅಂತಂದರೆ ನಿಮಗೆ ಒಂದಷ್ಟು ಅಭಿನಯ ಕೂಡ ಬಂದ್ಬಿಡುತ್ತೆ ಒಂದು.
ಆ ನಂತರ ಈಗ ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಒಬ್ಬ ನಟ ಇರ್ತಾನೆ. ಯಾಕಂದ್ರೆ ನಾವು ಫಸ್ಟು ಕ್ಯಾರೆಕ್ಟರ್ ಬರೆಯೋಕ್ಕೆ ಮುಂಚೆ, ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ನಾವು ಆ್ಯಕ್ಟ್ ಮಾಡ್ಕೊಂಡೇ ಆ್ಯಕ್ಟ್ ಮಾಡಿನೇ ಡೈರೆಕ್ಷನ್ ಮಾಡ್ತಾ ಇರ್ತೀವಿ. ಇನ್ನು ಟೇಕ್ವಾಂಡೋ ಗರ್ಲ್ ಸಿನಿಮಾದಲ್ಲಿ ಈ ಪಾತ್ರವನ್ನು, ಪರ್ಟಿಕ್ಯುಲರ್ ಪಾತ್ರವನ್ನು ನಾವು ಮಾಡ ಮಾಡೋಕ್ಕೆ ಹೊರಟಾಗ ಅದಕ್ಕೊಂದಷ್ಟು ಮೂರು ತಿಂಗಳು ತರಬೇತಿ ಪಡೆಯುವಂಥ ಒಂದು ಅವಶ್ಯಕತೆ ಇತ್ತು. ಯಾಕಂದ್ರೆ ಟೇಕ್ವಾಂಡೋ ಕಲಿತು ಮಾಡಬೇಕಾಗಿತ್ತು. ನಮ್ಮ ಯಾರು ಕಲಾವಿದರಿಗೆ ಅವ್ರನ್ನ ಹೈರ್ ಮಾಡಿ ಅವ್ರಿಗೆ ಮೂರು ತಿಂಗಳ ಟ್ರೈನಿಂಗ್ ತಗೋ ಅಂತ ಹೇಳಿದ್ರೆ ಅವ್ರಿಗೊಂದಷ್ಟು ನಮ್ಮ ಇವತ್ತಿನ ಈ ಬಜೆಟ್, ಈ ಸಿನಿಮಾದ ಬಜೆಟ್ ಮಿತಿಯಲ್ಲಿ ಅದು ಸಾಧ್ಯ ಇರಲಿಲ್ಲ. ಹಾಗಾಗಿ ಈ ಕ್ಯಾರೆಕ್ಟರ್ ನಾನೇ ಯಾಕೆ ಮಾಡಬಾರ್ದು ಅಂತ ಒಂದು ಅನಿಸ್ತು. ಯಾಕಂದ್ರೆ ಅದು ನನಗೆ ಸೂಟ್ ಆಗ್ತಾ ಇತ್ತು ಅಂತ ಒಂದನೇದು. ಎರಡನೇದೇನು ಅಂದರೆ ಮೂರು ತಿಂಗಳ ಟ್ರೈನಿಂಗ್ ನಾನು ತೊಗೋಬೋದು ಅನಿಸ್ತಿತ್ತು. ಹಾಗೆ ಮೂರು ತಿಂಗಳ ಟ್ರೈನಿಂಗ್ ತೊಗೊಂಡು ನನಗೆ ಕಾನ್ಫಿಡೆನ್ಸ್ ಬಂದ್ಬಿಟ್ಮೇಲೆ ಈ ಪಾತ್ರವನ್ನು ಮಾಡ್ತೀನಿ. ಅಂದರೆ ಸಿನಿಮಾ ಅಂದಮೇಲೆ ಎಲ್ಲ ಸಾಕಷ್ಟು ವಿಭಾಗದಲ್ಲಿ ಕೆಲಸ ಮಾಡ್ತೀನಿ. ಕತೆ ಬರ್ದಿದ್ದೀನಿ, ಚಿತ್ರಕಥೆ ಬರ್ದಿದ್ದೀನಿ, ಸಂಭಾಷಣೆ ಬರ್ದಿದ್ದೀನಿ, ನನ್ನ ಸಿನಿಮಾ ಬರ್ದಿದ್ದೀನಿ, ಬೇರೆ ಸಿನಿಮಾಗೂ ಬರ್ದಿದ್ದೀನಿ, ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ, ಹಾಗೆ ಆ್ಯಕ್ಟಿಂಗು ಮಾಡ್ತಾ ಇರ್ತೀನಿ. ಸೊ ಹಾಗೆ ಸಿನಿಮಾದಲ್ಲಿ ಯಾವುದೇ ಕೆಲಸ ಇದ್ರೂ ಮಾಡ್ತೀನಿ. ಆ ಹುಡುಗಿ ಹತ್ತು ವರ್ಷ, ನಿಜಕ್ಕೂ ನನಗೆ ಅಚ್ಚರಿ. ಅವಳು ಆ ಮೂರು ವರ್ಷದಿಂದ ಅವಳು ಟೇಕ್ವಾಂಡೋ ಕಲಿತಾ ಇದ್ದಾಳೆ. ಮೂರು ವರ್ಷದಿಂದ ಟೇಕ್ವಾಂಡೋ ಸ್ಟಾರ್ಟ್ ಮಾಡಿದವಳು ಕಲ್ತ್ಕೊಂಡು ಕಲ್ತ್ಕೊಂಡು ಸುಮಾರು ಐದು ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಮೆಡಲ್ ತೊಗೊಂಡಿದ್ದಾಳೆ. ಜೊತೆಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ, ಮತ್ತು ಕ್ಲಾಸಲ್ಲಿ ಕೂಡ ನಂಬರ್ ಒನ್ ಇದ್ದಾಳೆ, ಒಳ್ಳೆ ಸ್ವಿಮ್ಮರು. ಅಂದರೆ ಇಷ್ಟೆಲ್ಲ ಒಂದು ಹತ್ತು ವರ್ಷದ ಹುಡುಗಿ ಮಾಡೋಕ್ಕಾಗುತ್ತೆ ಅನ್ನೋದೊಂದು ಅಚ್ಚರಿ ನನಗೆ. ಅದಕ್ಕೆ ನಾನು ಆಕೆ ಬಗ್ಗೆ ಏನು ಹೇಳ್ಬೇಕು ಅಂದ್ರೆ ಸಿನಿಮಾ ನೋಡಿ ನೀವು ಆಕೆಯ ಪ್ರತಿಭೆ ಗೊತ್ತಾಗುತ್ತೆ ಅಂತ ಒಂದು. ಎರಡನೇದು ಅವರ ತಾಯಿ ನಿರ್ಮಾಪಕಿ ಡಾಕ್ಟರ್ ಸುಮಿತಾ ಪ್ರವೀಣ್ ಅವ್ರದ್ದು ಕೂಡ ಒಂದು ಸಾಧನೆಯ ಕತೆ. ಒಬ್ಬ ಹೆಣ್ಣುಮಗಳಾಗಿ ತನ್ನ ಮಗಳನ್ನ ಎಷ್ಟು ಮಟ್ಟಿಗೆ ತಗೊಂಡು ಹೋಗ್ಬೋದು, ಯಾಕಂದರೆ ಅವ್ರಿಗೆ ಸಾಕಷ್ಟು ಕನಸುಗಳಿದ್ವು, ಅದನ್ನು ಅವರು ಈಡೇರಿಸ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ನನ್ನ ಮಗಳಿಗೆ ನನ್ನ ನನ್ನೆಲ್ಲ ಅವಳೆಲ್ಲ ಕನಸು ಈಡೇರಿಸ್ತೀನಿ ಅಂತ ನಿಂತಿದ್ದಾರೆ. ನಿಜಕ್ಕೂ ಅಂಥ ನಿರ್ಮಾಪಕಿಯರು ಕನ್ನಡ ಚಿತ್ರರಂಗಕ್ಕೆ ಬರಬೇಕು. ಅವ್ರು ಬಂದರೆ ಅಭಿರುಚಿಯ ಇರುವಂಥ ಸಿನಿಮಾಗಳು, ಸದಭಿರುಚಿಯ ಚಿತ್ರಗಳು ನಿರ್ಮಾಣ ಆಗ್ತವೆ. ಅಂಥವ್ರನ್ನ ಪೋಷಣೆ ಮಾಡ್ತು ಅಂದರೆ, ಅಂಥವ್ರನ್ನ ನಾವು ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗೂ ಅವರು ಅದ್ಭುತವಾದಂಥ ಸಿನಿಮಾಗಳನ್ನ ನೀಡ್ತಾರೆ ಅಂತ ಹೇಳ್ತೀನಿ.
ನಮ್ಮ ಸಿನಿಮಾ ಹೆಣ್ಮಕ್ಳಿಗೋಸ್ಕರ ಅಂತಲೇ ಮಾಡಿರೋದು. ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಹೊರಗಡೆ ಹೋದಾಗ ಸೇಫ್ಟಿ ಇರಲ್ಲ ಅನ್ನೋ ಒಂದು ಪರ್ಪಸ್ಗೆ, ಮತ್ತು ನನ್ನ ಮಗಳು ಟೈಕೊಂಡೋ ಕಲ್ತ್ಕೊಂಡಿದ್ದಾಳೆ, ಟೈಕೊಂಡೋ ಬ್ಲ್ಯಾಕ್ ಬೆಲ್ಟ್ ಋತು ಸ್ಪರ್ಶ, ಸೊ ಅವಳಿಗಂತಾನೆ ಮಾಡಿರೋ ಅಂಥದ್ದು. ಮತ್ತು ಹೆಣ್ಮಕ್ಳಿಗೋಸ್ಕರ ಇದೊಂದು ಡೆಡಿಕೇಟೆಡ್ ಟು ಆಲ್ ಹೆಣ್ಮಕ್ಳು, ರಾಜ್ಯಾದ್ಯಂತ ಎಲ್ಲ ಹೆಣ್ಮಕ್ಳು ನೋಡಬೇಕು, ನಮ್ಮ ಸಿನಿಮಾನ ಸಪೋರ್ಟ್ ಮಾಡಬೇಕು, ಅವರು ಎಲ್ಲ ಟೈಕೊಂಡೋ ಕಲ್ತ್ಕೊಂಡು ಸ್ವಯಂ ರಕ್ಷಣೆ ಮಾಡ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಸಿನಿಮಾ ನಡೀತಾ ಇದೆ, ಮೂರು ದಿವಸದಿಂದ ಚೆನ್ನಾಗಿ ಪ್ರೇಕ್ಷಕರು ಬರ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಬನ್ನಿ, ನಿಮ್ಮ ಮಕ್ಕಳಿಗೆ ತೋರಿಸಿ. ಇದರಲ್ಲಿ ಕ್ರೀಡೆ ಇದೆ, ಸ್ಫೂರ್ತಿ ಇದೆ, ಮಕ್ಕಳು ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕು ಅನ್ನೋದು. ಮತ್ತು ಹಾಗೇನೆ ನಾವು ಎಜುಕೇಷನ್ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಅನ್ನೋದನ್ನ ತೋರಿಸಿದೀವಿ. ಬಡ ಮಕ್ಕಳಾಗ್ಲಿ, ದೊಡ್ಡ ಶ್ರೀಮಂತರ ಮಕ್ಕಳಾಗ್ಲಿ, ಎಲ್ಲರಿಗೂ ಒಂದು ಲೆವೆಲ್ ತನಕ ಎಜುಕೇಷನ್ನು ಬೇಸ್, ಅದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆ ಜೊತೆಗೆ ಅವರು ಎಲ್ಲರ ಜೊತೆ ಬೆರಿಬೇಕು, ಕ್ರೀಡೆನಲ್ಲೂ ಮುಂದೆ ಬರಬೇಕು, ಸ್ವಯಂ ರಕ್ಷಣೆ ಕಲ್ಸ್ ಕಲ್ತ್ಕೋಬೇಕು ಅನ್ನೋದನ್ನ ತೋರಿಸಿದೀವಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ತಾವೆಲ್ಲ ನಮ್ಮ ಸಿನಿಮಾನ ನೋಡಬೇಕು ಅಂತ ಕೇಳ್ಕೊತೀನಿ.
ಓಕೆ ಮ್ಯಾಮ್, ಈಗ ನಿಮಗೆ ನಿಮ್ಮ ಮಗಳ ಮೇಲೆ ಒಂದು ಸಿನಿಮಾ ಮಾಡಬೇಕು ಅಥವಾ ನಿಮ್ಮ ಮಗಳ ಟ್ಯಾಲೆಂಟ್ನ ಬಳಸಿ ಒಂದು ಸಿನಿಮಾ ಮಾಡಬೇಕು ಅಂತ ಅನಿಸ್ತು. ಸೊ ಇದು ಹಾಗೆ ಮುಂದುವರಿಯುತ್ತಾ ಅಥವಾ ಇದು ಒಂದೇ ಸಿನಿಮಾಗೆ ನೀವು ನಿಲ್ಲಿಸ್ತೀರಾ?
ಇಲ್ಲ ಸರ್, ಆಲ್ರೆಡಿ ತುಂಬಾ ಜನ ಕೇಳಿದ್ದಾರೆ. ನನ್ನ ಸಿನಿಮಾ ನಾನು ಫಸ್ಟು ನಾನು ಶುರು ಮಾಡಿದೆ ನನ್ನ ಮಗಳಿಗೋಸ್ಕರ ಅವಳನ್ನ ಡೆಬ್ಯೂ ಮಾಡಿಸ್ಬೇಕು ಅಂತ. ಆದ್ರೆ ಈ ಸಿನಿಮಾ ತಯಾರಾಗಿ ರಿಲೀಸ್ ಆಗೋ ತನಕ ತುಂಬಾ ಮಧ್ಯದಲ್ಲಿ ತುಂಬಾ ಅಡಚಣೆಗಳು ಬಂತು ನನಗೆ. ನನ್ನ ಹತ್ರ ದುಡ್ಡಿದ್ದು ನಾನು ಕೆಲಸ ಮಾಡಕ್ಕೆ ರೆಡಿ ಇದ್ರು ಕೆಲಸ ಮಾಡ್ಕೊಡೋರು ತುಂಬಾ ತೊಂದರೆ ಕೊಟ್ಟರು. ಹಾಗಾಗಿ ತುಂಬಾ ಡಿಲೇ ಆಯ್ತು ನನಗೆ. ಆದ್ರೂ ಮಧ್ಯದಲ್ಲಿ ನನ್ನ ಮಗಳು ಇನ್ನೂ ನಾಲ್ಕು ಸಿನಿಮಾ ಮಾಡಿದ್ದಾಳೆ. ಅವಳಿಗೆ ಅವಕಾಶಗಳಿಗೇನು ಕಡಿಮೆ ಇಲ್ಲ. ಈ ಸಿನಿಮಾ ರಿಲೀಸ್ ಆಗಿಲ್ಲ ಅಂತ ನಾವೇನು ಮನೇಲಿ ಕೂರ್ಲಿಲ್ಲ ಅವಳು. ಅದ್ರ ಮಧ್ಯ ತುಂಬಾ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾಳೆ. ಬಾಲ್ಯ ಅಂತ ಒಂದು, ಅದು ತುಂಬಾ ಚೆನ್ನಾಗಿದೆ. ಬಾಲ್ಯ ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟು, ಬರೀ ಓದ್ ಓದದೇ ಜೀವನ ಅಲ್ಲ, ಬಾಲ್ಯನೂ ಎಂಜಾಯ್ ಮಾಡ್ಬೇಕು ಅಂತ ತೋರ್ಸೋ ಒಂದು ಸಿನಿಮಾದಲ್ಲಿ ಮಾಡಿದ್ದಾಳೆ, ಸಣ್ಣ ಪಾತ್ರ ಮಾಡಿದ್ದಾಳೆ. ಮತ್ತೆ ಎಲ್ಲ ನಿಮಗೆ ಗೊತ್ತಿರೋ ಹಂಗೆ ಮೇ ತಿಂಗಳಲ್ಲಿ ಮೇ ಥರ್ಡ್ಗೆ ಕಾಂಗೋರೋ ಸಿನಿಮಾ ರಿಲೀಸ್ ಆಯ್ತು. ಆ ಕಾಂಗ್ರೋ ಸಿನಿಮಾದಲ್ಲಿ ಅವಳು ಒಂದು ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದಾಳೆ. ಅದಾದ್ಮೇಲೆ ಆ ಗಂಗೆ ಗೌರಿ ಅಂತ ತುಂಬಾ ಚೆನ್ನಾಗಿದೆ ಪೌರಾಣಿಕ ಸಿನಿಮಾ. ಅದರಲ್ಲಿ ನನ್ನ ಮಗಳು ಪುಟ್ಟ ಗೌರಿಯಾಗಿ ಒಂದು ಪಾತ್ರ ನಿರ್ವಹಿಸಿದಾಳೆ. ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಅದ್ರ ಪಾತ್ರ ಇದೆ. ಅದಾದ ನಂತರ ತಾರಕೇಶ್ವರ, ಅದು ನನಗೆ ತುಂಬಾ ಸ್ಪೆಷಲು. ಜಿ ಆರ್ ಫಿಲಮ್ಸ್ ಅವರ ಗಣೇಶರಾವ್ ಕೇಸರ್ಕರ್ ಅವರ ಪ್ರೊಡಕ್ಷನ್ ಅಲ್ಲಿ ನನ್ನ ಮಗಳು ಬಾಲ ಸುಬ್ರಹ್ಮಣ್ಯನಾಗಿ ಬಾಲ ಸುಬ್ರಹ್ಮಣ್ಯನಾಗಿ ತಾರಕೇಶ್ವರ ಸಿನಿಮಾದಲ್ಲಿ ತಾರಕೇಶ್ವರನ ಸಂಹಾರ ಮಾಡ್ತಾಳೆ. ಅವಳು ಒಂದು ಹುಡುಗಿಯಾಗಿ ಒಂದು ಹುಡುಗನ ಪಾತ್ರ ಮಾಡಿರೋದು, ಮತ್ತೆ ಆ ಗೆಟಪ್ಪು, ಆ ಮೇಕಪ್ಪು, ಆ ಕಾಸ್ಟ್ಯೂಮ್ ನೋಡಿದ್ರೆ ನನಗೆ ತುಂಬಾ ಮನಸ್ಸಿಗೆ ಹತ್ರ ಆಗುತ್ತೆ. ಇಷ್ಟು ದಿನ ನನ್ನ ಮಗಳು ಏನ್ ಅಚೀವ್ ಮಾಡಿದಾಳೋ ಅದೆಲ್ಲ ಒಂದ್ ಕಡೆ, ಆ ಬಾಲ ಸುಬ್ರಹ್ಮಣ್ಯನ ಪಾತ್ರ ಇದೆಯಲ್ಲ ತುಂಬಾ ಕಣ್ ತುಂಬತ್ತೆ. ಅವಳ ಆ ಡೈಲಾಗ್ಸು, ಆ ಕ್ಯೂಟ್ನೆಸ್ಸು, ಆ ಸಂಹಾರ ಮಾಡೋದು ನನಗೆ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರನ್ನೇ ನೆನಪಿಸ್ತಾ ಇತ್ತು. ಅದೆಲ್ಲ ಶೂಟಿಂಗ್ ಟೈಮಲ್ಲಿ ನಾನು ತುಂಬಾ ತುಂಬಾ ಎಮೋಷನಲ್ ಆದೆ. ಸೇಮ್ ನನಗೆ ಬ ಪುನೀತ್ ರಾಜ್ಕುಮಾರ್ ಅವ್ರ ಆ್ಯಕ್ಟಿಂಗೇ ಅಲ್ಲಿ ನನಗೆ ನೆನಪಾಗ್ತಾ ಇತ್ತು. ಆ ಥರ ತುಂಬ ಮನೋಜ್ಞ ಒಂದು ಅಭಿನಯ ಕೊಟ್ಟಿದ್ದಾಳೆ, ಅದು ನನ್ ತುಂಬ ಸ್ಪೆಷಲ್.
ನೀವು ಈಗ ಅವಳ ಸ್ಟಡೀಸ್ ಆಗಲಿ ಆಮೇಲೆ ಈ ಸಿನಿಮಾ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಆ್ಯಸ್ ಅ ಪೇರೆಂಟ್ಸ್?
ಎಲ್ಲ ಮಾಡ್ತಾಳೆ ಸರ್, ನಾನೇನು ಇಲ್ಲ, ಅವಳೇ ಮಾಡ್ಕೊತಾಳೆ. ಕೆಲವೊಂದ್ಸತಿ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ ತಾಯಿಯಾಗಿ, ಓದೋದ್ರ ಕಡೆನೂ ಸ್ವಲ್ಪ ಓದಿಸ್ಬೇಕಾಗತ್ತೆ. ಅವಾಗ ಪಾಪ ರಾತ್ರಿ ಎಷ್ಟೊತ್ತಿಗೆ ನಾವು ಮನೆ ರೀಚ್ ಆದ್ರೂ ರಾತ್ರಿ ಒಂದ್ ಗಂಟೆ ಆಗ್ಲಿ ಎರಡು ಗಂಟೆ ಆಗ್ಲಿ ಅವತ್ತಿನ ಕ್ಲಾಸ್ ವರ್ಕು, ಹೋಮ್ವರ್ಕ್ಸ್ ಫ್ರೆಂಡ್ಸ್ ಹತ್ರ ತೊಗೊಂಡ್ಬಿಟ್ಟು ಕಂಪ್ಲೀಟ್ ಮಾಡ್ತಾಳೆ. ಮತ್ತೆ ಟೆಸ್ಟ್ ಟೈಮಲ್ಲಿ ಬೆಳಿಗ್ಗೆ ಒಂದು ನಾಲ್ಕು ಗಂಟೆ ಮೂರು ಗಂಟೆ ಅವಳು ಓದಿಲ್ಲ ಅಂದ್ರೆ ಅದನ್ನ ಕಂಪ್ಲೀಟ್ ಮಾಡ್ಕೊಂಡೇ ಅವಳು ಎಂಟ್ರ್ ಆಗ್ತಾಳೆ ಟೆಸ್ಟ್ಗೆಲ್ಲ. ಸೊ ಮತ್ತೆ ಸ್ಕೂಲಲ್ಲೂ ಅಷ್ಟೇ ಅವ್ರ ಪ್ರಿನ್ಸಿಪಾಲ್ ಆಗಲಿ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೊಂದು ನನಗೆ ಅವ್ರ ಬಗ್ಗೆ ತುಂಬಾ ಗೌರವವಿದೆ.
ಸೊ ಈಗ ನೀವು ಪೇರೆಂಟ್ಸ್ ಆಗಿ ನಿಮ್ಮ ಕನಸುಗಳನ್ನ ಅವಳು ನೆರವೇರಿಸ್ತಾ ಇದ್ದಾಳೆ ಅಂತ ನೀವು ಹೇಳ್ತೀರಿ?
Hundred percent. ನನಗೆ ಜೀವನದಲ್ಲಿ ನಾನು ತುಂಬಾ ಆಕ್ಟಿವ್ ಆಗಿದ್ದೆ. ನನಗೂ ಕಲೆ ಅದೆಲ್ಲ ತುಂಬಾ ಇಷ್ಟ. ನಾನು ಚಿಕ್ಕವಳಿದ್ದಾಗ ಇಷ್ಟೊಂದು ಇರಲಿಲ್ಲ, ಆಪ್ಷನ್ಸ್ ಇರಲಿಲ್ಲ. ಸಂಗೀತ ಕಲಿಬೇಕಿತ್ತು, ಇಲ್ಲಾಂದ್ರೆ ಭರತನಾಟ್ಯ. ಆದ್ರೆ ಮನೆಯಲ್ಲಿ ಸಪೋರ್ಟ್ ಮಾಡಲಿಲ್ಲ. ಆ ಥರ ಅಂದ್ರೆ ಮನೇಲೆಲ್ಲ ಚೆನ್ನಾಗಿದ್ರು, ಅದಕ್ಕೆಲ್ಲ ಯಾರು ಗಮನ ಕೊಡ್ಲಿಲ್ಲ.
ಸರಿ ಅದೆಲ್ಲ ಯಾಕೆ ಇದೆಲ್ಲ ಯಾಕೆ ಅಂತ ಸ್ವಲ್ಪ ಹೇಳ್ತಾ ಇದ್ರು ಮನೇಲಿ ಪೇರೆಂಟ್ಸು. ನಂಗೆ ಕಲ್ತ್ಕೊಳ್ಳೋಕೆ ಆಗ್ಲಿಲ್ಲ. ಆದ್ರೆ ಅದನ್ನೆಲ್ಲ ನಾನು ನನ್ನ ಮಗಳ ಮೇಲೆ ಭಾರ ಹಾಕ್ತಾ ಇದ್ದೀನಿ ಅನ್ನೋದಲ್ಲ, ಅವಳು ಟ್ಯಾಲೆಂಟೆಡ್ ಇದ್ದಾಳೆ, ಅವಳನ್ನ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ನನಗಾಗಿಲ್ಲ ನನ್ನ ಮಗಳು ಮಾಡಬೇಕು ಅನ್ನೋ ಉದ್ದೇಶ ನನಗೇನೂ ಇಲ್ಲ. ಆದ್ರೆ ಅವಳು ಅದಕ್ಕೆಲ್ಲ ಅವಳು ಇಂಟ್ರೆಸ್ಟೆಡ್ ಇದ್ದಾಳೆ, ಅದು ಮಾಡಬೇಕು ಇದು ಮಾಡಬೇಕು, ತುಂಬ ಅವಳು ಎಲ್ಲದರಲ್ಲೂ ಇಂಟ್ರೆಸ್ಟೆಡ್ ಇದ್ದಾಳೆ. ಹಾಗಾಗಿ ನಾನು ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಹಾಗೇನೇ ಅವಳು ಅವಕಾಶಗಳು ಬರ್ತಾ ಇದೆ. ಒಂದು ಡಾನ್ಸ್ ಪ್ರೋಗ್ರಾಮ್ ಹೋದ್ರೆ ಇನ್ನೊಂದು ಎರಡು ಮೂರು ಜನ ಅವಳನ್ನ ಕರೀತಾರೆ, ಡಾನ್ಸ್ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ. ಈ ಸಿನಿಮಾನೂ ಅಷ್ಟೇ, ನಾನು ಫಸ್ಟ್ ಸಿನಿಮಾ ನಾನು ಅವಳು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ. ಮತ್ತೆ ದುಬೈ ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮಲ್ಲಿ ಅವಳು ಏಯ್ಟ್ ಇಯರ್ಸ್ ಇದ್ದಾಗ ಕೊರೋನಾ ಟೈಮ್ ಇತ್ತು, ಅವಾಗ ಅಲ್ಲಿ ಹೋಗಿ ಅವಳು ಪರ್ಫಾರ್ಮೆನ್ಸ್ ಮಾಡಿ ಬಂದಿದ್ಲು. ಆಗಿಂದ ನನಗೆ ಅವಳ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಇಷ್ಟು ಪುಟ್ಟ ಹುಡುಗಿ ಅವಳು ಎಷ್ಟು ಚೆನ್ನಾಗಿ ಅಲ್ಲಿ ಒಂದು ಹತ್ತು ಹನ್ನೆರಡು ಜನ ಇರೋ ಗ್ರೂಪಲ್ಲಿ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡು ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಮಾಡ್ತಾಳಲ್ಲ, ಅವಳನ್ನ ಸಪೋರ್ಟ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು. ಕರೋನಾ ಟೈಮಲ್ಲೆಲ್ಲ ಅವಳು ತುಂಬಾ ರೀಲ್ಸ್ ಎಲ್ಲ ಮಾಡ್ತಾ ಇದ್ಲು. ಚಿಕ್ಕವಳಿದ್ರು ಎಂಟು ವರ್ಷ ಇದ್ರು, ತುಂಬಾ ಚೆನ್ನ ಚೆನ್ನಾಗಿ ಡಬಲ್ ಆಕ್ಟಿಂಗ್ ಎಲ್ಲ ಅವಳೇ ಮಾಡ್ಕೊಂತಾ ಇದ್ಲು. ಸೊ ಅದನ್ನೆಲ್ಲ ನೋಡಿದಾಗ ನನ್ನ ಮಗಳಲ್ಲಿ ಏನೋ ಪ್ರತಿಭೆ ಇದೆ, ಅವಳನ್ನ ಸಪೋರ್ಟ್ ಮಾಡಬೇಕು ಅಂತ ನನ್ ನನಗೂ ಅನ್ನಿಸ್ತು. ಹಾಗಾಗಿ ನಾನು ಅವಳನ್ನ ಸಪೋರ್ಟ್ ಮಾಡ್ತೀನಿ.
ಆ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಋತುಸ್ಪರ್ಶ. ನಾನು ಆರನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ ಗಾರ್ಡನ್ ಸಿಟಿ ಪಬ್ಲಿಕ್ ಸ್ಕೂಲಲ್ಲಿ. ನಾನು ನಮ್ಮ ಟೈಕೊಂಡೋ ಗರ್ಲ್ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ. ಆ, ತುಂಬಾ ಚೆನ್ನಾಗಿತ್ತು, ನಾನು ಎಂಜಾಯ್ ಮಾಡಿದೆ. ಆದರೆ ಟೂರ್ನಮೆಂಟಲ್ಲಿ ಅಂದರೆ ರಿಯಲ್ ಫೈಟ್ ಅಂದರೆ ಮಾಡ್ತಾರೆ, ಆದರೆ ಇಲ್ಲಿ ಟೇಕ್ ತಗೊಂತಾನೆ ಇರ್ತಾರೆ. ಕಾಲು ನೋವು, ಕೈ ನೋವು ಅಂದರೆ ಹಂಗೆ ಮೇನು.
So you enjoyed pain
<laughs>
ಅಲ್ವಾ?
ಕೈ ಕಾಲ್ಗೆಲ್ಲ ಹಂಗೆ.
ಸೊ ನಿಮಗೆ ಆಕ್ಷನ್ ಹೀರೋಯಿನ್ ಆಗ್ಬೇಕಂತ ಇಷ್ಟ ಇಷ್ಟನಾ ಅಥವಾ ಹೇಗೆ?
ಆ, ಇಷ್ಟ, ಆದರೆ ನನ್ನ ಅಮ್ಮನಿಂದನೇ ನಾನು ಆಗಿದ್ದು.
So you like action?
Hmm friends ಎಲ್ಲರೂ ಬಂದಿದ್ರು ಇವಾಗ ನೋಡಕ್ಕೆ. ಅವರು ಕಿರ್ಚ್ತಾನೆ ಇದ್ರು ಕಿರ್ಚ್ತಾನೆ ಇದ್ರು, ಅವ್ರ ವಾಯ್ಸ್ ನಾಳೆ ಹೋಗಿರುತ್ತೆ ಹಂಗೆ.
ಫ್ಯಾನ್ಸ್ ಆಗಿದ್ದಾರೆ?
ಹಾ.
ಸ್ಕೂಲಲ್ಲೆಲ್ಲ ಭಯ ಪಡ್ತಾರೆ ಈಗ ನೀನು ನೋಡಿದ್ರೆ?
ಇಲ್ಲ ಇಲ್ಲ ಇಲ್ಲ, ಭಯ ಪಡಲ್ಲ.
ಹುಡುಗರು?
ಹುಡುಗರು ಇಲ್ಲ, ನಮ್ದು ಕ್ಲಾಸ್ ಡಿಫ್ರೆಂಟ್, ಒಂದ್ ಕಡೆ ಗರ್ಲ್ಸ್ ಒಂದ್ ಕಡೆ ಬಾಯ್ಸ್.
ಆದ್ರೂ
ಆದ್ರೂ ಇಲ್ಲ.
ಮಾತಾಡ್ಸಕ್ಕೆ ಬೇಡ, ಯಾಕೆ ಸುಮ್ಮನೆ ಭಯ ಅಂತ?
ಇಲ್ಲ ಇಲ್ಲ, ಅವ್ರಿಗಿನ್ನ ಗೊತ್ತಿಲ್ಲ. ಇವಾಗ ಮೂವಿ ರಿಲೀಸ್ ಆಗಿದೆ ಅಲ್ವಾ, ನಾಳೆಯಿಂದ ಗೊ- ಏನ್ ಮಾಡ ಗೊತ್ತು ಆಗತ್ತೋ. ಒನ್ ವೀಕ್ ಎರಡ್ ವೀಕಿಂದ ಹೋಗಿಲ್ಲ ನಾನು.
ನವರಂಗ್ ಥಿಯೇಟರ್ ಮುಂದೆ ಕಟ್ಔಟ್ ನೋಡಿ ಏನು ಅನಿಸ್ತಾ ಇದೆ?
ಆ, ನಂಗೆ ಪ್ರೌಡ್ ಪ್ರೌಡ್ ಫೀಲ್ ಆಯ್ತು. ನಂಗೆ ಫಸ್ಟ್ ದಿವಸದಿಂದ, ಶೂಟಿಂಗ್ ಫಸ್ಟ್ ದಿನದಿಂದ ನನ್ನ ಅಮ್ಮಂಗೆ ಆಸೆ ಇತ್ತು ನವರಂಗ್ ಥಿಯೇಟರ್ ಹತ್ರ ಕಟ್ಔಟ್ ಹಾಕ್ಸಕ್ಕೆ. ಇವಾಗ ಅವ್ರ ಕನಸು ನನ್ಸಾಗಿದೆ. ನಂಗೆ ತುಂಬಾ ಪ್ರೌಡ್ ಆಗಿ ಫೀಲ್ ಆಯ್ತು.
ಸೊ ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಅಪ್ರೋಚ್ ಆಗಿದ್ದಾರಾ ಯಾರಾದರೂ, ಮಾಡು ನಮ್ಮ ಸಿನಿಮಾದಲ್ಲಿ ಅಂತ?
ಹ್ಮ್, ಎರಡು ಎರಡು ಸಿನಿಮಾ ಆಫರ್ಸ್ ಬಂದಿದೆ, ಶುರು ಆಗಿಲ್ಲ, ನೆಕ್ಸ್ಟ್ ಮಂತ್ ಇಂದ. ಆ, ಇದು ಸೆಲ್ಫ್ ಡಿಫೆನ್ಸ್ ಬಗ್ಗೆ ನಮ್ಮ ಮೂವಿ. ನಮ್ಮ ಮೂವಿನ ಬಂದು ನೋಡಿ ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊಂತಾ ಇದ್ದೀನಿ.